ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು.
ನಮಸ್ಕಾರ, ನಮ್ಮ ಹೆಸರು ಮಹಾದೇವ್ ಅಂತ. ನಿನ್ನೆ ಸಿದ್ದರಾಮಯ್ಯನವರು ಮಂಡಿಸಿರ್ತಕ್ಕಂಥ ಬಜೆಟಲ್ಲಿ ವಿಕಲಚೇತನರಿಗೆ ಆಗಿರ್ತಕ್ಕಂತಹ ಅನ್ಯಾಯದ ಬಗ್ಗೆ ನಮ್ಮ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ಒಂದು ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಒಂದು ಎರಡು ಅಭಿಪ್ರಾಯನ ಪ್ರಸಾರ ಮಾಡಬೇಕಂದು ಅವರಲ್ಲಿ ಕೇಳ್ಕೊಂಡಿವಿ. ಅದರ ಸಲುವಾಗಿ ಒಂದು ವಿಡಿಯೋ ಮಾಡಿದ್ದೀವಿ. ದಯವಿಟ್ಟು ಈ ಒಂದು ವಿಡಿಯೋನ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಿಸಬೇಕಾಗಿ ನಮ್ಮೆಲ್ಲರಲ್ಲಿ ವಿನಂತಿ. ನಮಸ್ಕಾರ, ನಾವು ಮಹಾದೇವ ಡಿ ಎಚ್ ಅಂತ, ಕರ್ನಾಟಕ ರಾಜ್ಯ ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತಿನ ಪ್ರಮುಖ ವಿಷಯ ಏನಪ್ಪಾ ಅಂತಂದ್ರೆ, ಏನು ನಮ್ಮ ಸಿದ್ದರಾಮಯ್ಯವರು ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ದಿನ ಒಂದು ಬಜೆಟ್ ಮಂಡನೆ ಮಾಡಿದ್ರು. ಆ ಒಂದು ಬಜೆಟ್ ಅತ್ಯಂತ ನಿರಾಶಾದಾಯಕವಾಗಿತ್ತು. ನಮ್ಮ ವಿಕಲಚೇತನರಿಗೆ ಯಾವುದೇ ರೀತಿಯ ಮನಸ್ಥೈರ್ಯ ತುಂಬತಕ್ಕಂಥ, ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸವನ್ನ ಬಜೆಟ್ ಅಲ್ಲಿ ಮಾಡಿಲ್ಲ. ಆರ್ಥಿಕ ಸಮೀಕ್ಷೆ ಮಾಡ್ತೀನಂದ್ರು. ವಿಕಲಚೇತನರ ಪರಿಸ್ಥಿತಿ ಗ್ರೌಂಡ್ ಲೆವೆಲ್ ಅಲ್ಲಿ ಏನೈತೆ ಅನ್ನೋದು ಎಲ್ಲ ನಮ್ಮ ಡಿ ಡಿ ಡಬ್ಲ್ಯೂಗಳಿಗೆ, ಎಲ್ಲ ನಮ್ಮ we are W M R ಡಬ್ಲ್ಯೂಗೆ ಅತ್ಯಂತ ಗೌರವಯುತವಾಗಿ ಗೊತ್ತೈತಿ ಎಂತ ಪರಿಸ್ಥಿತಿಯಲ್ಲಿ ನಮ್ಮ ವಿಕಲಚೇತನರು ಬದುಕಾತಾರಂತ. ನಾವು ನಮ್ಮ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಚಳಿಗಾಲದ ಅಧಿವೇಶನದಲ್ಲಿ ಒಂದು ಮನವಿ ಕೊಟ್ಟಿದ್ವಿ, ಕನಿಷ್ಠ ವೇತನ ಜಾರಿ ಆಗಬೇಕು M R W V R W ಅಂತ. ಆ ಒಂದು ಒಂದು ವಿಷಯ ಪ್ರಸ್ತಾಪನ ಆಗಲಿಲ್ಲ. ನಾವು ಕನಿಷ್ಠ ಒಂದು ಹದಿನೈದು ಸಾವಿರ ಅವ್ರಿಗೆ ಒಂದು ಪೇಮೆಂಟ್ ಆಗ್ಬೋದು ಅಂತ ಒಂದು ಆಶಾಭಾವನೆ ಇಟ್ಕೊಂಡಿದ್ವಿ. ಅದ್ರ ಬಗ್ಗೆನೂ ಒಂದು ವಿಷಯ ಬರಲಿಲ್ಲ ಬಜೆಟ್ ಅಲ್ಲಿ. ಆಮೇಲೆ ವಿಶೇಷವಾಗಿ ಕೆಲವು ವಿಕಲಚೇತನರ ಆರ್ಥಿಕ ಪರಿಸ್ಥಿತಿಗಳ ಅನುಗುಣವಾಗಿ ಅವ್ರೇನು ಮಾಸಾಸನ ಇತ್ತು ಹದಿನಾಲ್ಕುನೂರು ರೂಪಾಯಿ, ಅದು ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಆಗುತ್ತೆ ಅಂತ ಒಂದು ಹೋಪ್ ಇತ್ತು. ಈ ಒಂದು ಸರ್ಕಾರದಲ್ಲಿ ಆ ಒಂದು ನಮ್ಮ ಆಸೆಗೆ ತಣ್ಣೀರು ಎರಚಿದ್ದಾರೆ. ಈ ಒಂದು ಕ್ರಮ ನಮ್ಗೆ ಅತ್ಯಂತ ನೋವಿನ ದಿನ ಇವತ್ತಾಗೈತಿ. ಬಜೆಟ್ ಎಲ್ಲರೂ ಎಕ್ಸ್ಪೆಕ್ಟೇಷನ್ ನಮ್ಮ ವಿಕಲಚೇತನರು ಬಯಸಿದ್ದು ಒಂದೇನಾದರೂ ದೃಢ ನಿರ್ಧಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ತಗೋತಾರ ಅಂತ ಒಂದು ಆಶಾಭಾವನೆ ಇತ್ತು. ಇವತ್ತು ತಗೊಂಡಿಲ್ಲ. ನಾವು ಎಲ್ಲರಿಗೂ, ಎಲ್ಲ ವಿಕಲಚೇತನರಿಗೂ ಇವತ್ತು ಅತ್ಯಂತ ದುಃಖದ ದಿನ.
We are W M R ಡಬ್ಲ್ಯೂಗಳಿಗಾಗ್ಲಿ ವಿಕಲಚೇತನರಿಗಾಗ್ಲಿ ಇದು ಖುಷಿ ಸಮಾಚಾರ ಆಗ್ಲಿಲ್ಲ. ಯಾಕಂದ್ರೆ ಯಾವುದೇ ಸಿಹಿ ಸುದ್ದಿಗಳನ್ನ ತಾವು ಕೊಡ್ಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿ we are W M R ಡಬ್ಲ್ಯೂಗೆ ಕನಿಷ್ಠ ವೇತನವಾದರೂ ಜಾರಿಗೊಳಿಸಬೇಕಾಗಿತ್ತು. ಅದರ ಜೊತೆಯಲ್ಲಿ ವಿಕಲಚೇತನರಿಗೆ ಮಾಹೆಯನ್ನು ಕೊಡ್ತಕ್ಕಂಥ ಮಾಶಾಸನ ಹದಿನಾಲ್ಕುನೂರು ರೂಪಾಯಿಯಿಂದ ಒಂದು ಮೂರು ಸಾವಿರ ರೂಪಾಯಿ ಆದರೂ ಕನಿಷ್ಠವಾಗಿ ಮಾಡಬೇಕಾಗಿತ್ತು. ಬೇಕಂದ್ರೆ ಬೇರೆ ಜಿಲ್ಲೆ ಬೇರೆ ರಾಜ್ಯಗಳಲ್ಲಿ ವ್ಯವಸ್ಥೆ ಅವರ ಒಂದು ಆರ್ಥಿಕ ಅನುಕೂಲತೆಗಾಗಿ ಐದು ಸಾವಿರ ರೂಪಾಯಿನ ತಿಂಗಳ ಕೊಡ್ತಾ ಇದ್ರು. ಆದ್ರ ಒಂದು ಆಧಾರದ ಮೇಲೆ ಕನಿಷ್ಠ ಮೂರು ಸಾವಿರ ಆದ್ರೂ ಮಾಡ್ತಾರಂತ ಹೋಪ್ ಇತ್ತು. ನಮ್ಗೆ ಅತ್ಯಂತ ನಿರಾಶೆಯಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ. ದಯವಿಟ್ಟು ಹೆಚ್ಚಿನ ಒಂದು ಗಮನ ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು we are W M ಆರ್ಗಳನ್ನ ಕಾಯಂಗೊಳಿಸ್ಕೋಬೇಕು, ಇಲ್ಲ ಕನಿಷ್ಠ ವೇತನವಾದರೂ ಜಾರಿಗೊಳಿಸಬೇಕು. ನಮ್ಮ ವಿಕಲಚೇತನರಿಗೆ ಐದು ಸಾವಿರ ರೂಪಾಯಿ ತಿಂಗಳ ಮಾಡಲೇಬೇಕು. ಇದು ನಮ್ಮ ಎಲ್ಲ ವಿಕಲಚೇತನರ ಒಕ್ಕೂರಿನ ಧ್ವನಿಯಾಗಿ ನಾವು ಮಾತಾಡ್ತಾ ಇದ್ದೀವಿ. ಎಲ್ಲರೂ ಅದನ್ನ ನಾವು ಪಾಲನೆ ಮಾಡ್ಬೇಕು. ನೀವು ಎನಿ ಕಂಡೀಷನ್ ಅದರ ಬಗ್ಗೆ ಜಾರಿಗೊಳಿಸಬೇಕು. ಇದನ್ನ ವಿಶೇಷ ಒಂದು ಬಜೆಟ್ ಮಂಡನೆ ಮಾಡಿ ವಿಕಲಚೇತನರಿಗೆ ಆಗಿ ಒಂದು ಬಜೆಟ್ ಮಂಡನೆ ಮಾಡಿ ವಿಶೇಷ ಚೇತನ ಪಾಲನ ಆಶಾಕಿರಣ ಆಗಬೇಕಂದು ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ. ಇದನ್ನು ತಪ್ಪಿದ ಪಕ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲರೂ ನಾವು ಅನಿರ್ದಿಷ್ಟವಾದ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಈ ಮೂಲಕ ತಾವು ತಮಗೆ ತಿಳಿಸ್ಪಡಿಸ್ತಾ ಇದ್ದೀನಿ. ಯಾಕಂದ್ರೆ ವಿಕಲಚೇತನರ ನೋವು ಗ್ರೌಂಡ್ ಲೆವೆಲ್ ಇರ್ತಕ್ಕಂಥ we are W M R W ಗೊತ್ತು, ವಿಕಲಚೇತನರ ನೋವು ನಾವು ಅನುಭವಿಸೋರಿಗೆ ಗೊತ್ತು. ಸಾಮಾಜಿಕ ಆರ್ಥಿಕ ಬದ್ಧತೆಯನ್ನು ಮಾಡಬೇಕಾಗಿತ್ತು, ತಾವು ಮಾಡಿಲ್ಲ. ನಮ್ಗೆ ಅತ್ಯಂತ ನೋವಾಗೈತಿ. ನಮ್ಮ ನೋವನ್ನು ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ಐತಿ. ದಯವಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಲಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ವಿಕಲಚೇತನ ಒಂದು ಆಸರೆ ಆಗ್ತಕ್ಕಂಥ ಒಂದು ನಿರ್ಧಾರಗಳನ್ನ ಆದಷ್ಟು ಬೇಗ ತಗೋಬೇಕಂದು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.